ಆ, ಕರ್ನಾಟಕದಲ್ಲಿ ಜಾತಿ ಗಣತಿ ಆಗ್ತಕ್ಕಂಥ ಕಾರ್ಯ ನಡೆದದ. ಒಬ್ರು ಹೇಳ್ತಾರೋ ಒಂದು ಲಕ್ಷ ಆ, ಮ್ಯಾಗ ಒಂದು ಚಿಲ್ಲರ್ ನಲ್ವತ್ತು ಸಾವಿರ ಇಪ್ಪತ್ತು ಸಾವಿರ ಜೈನ್ ಸಮಾಜ ಕರ್ನಾಟಕದ ಗತಿ ಅಂತ. ಆದ್ರೆ ಒಬ್ರು ಹೇಳ್ರು, ಆ, ಯಾರು ಮಿನಿಸ್ಟರು, ಒಂದು ಇಪ್ಪತ್ತು ಲಕ್ಷ ಕರ್ನಾಟಕದಲ್ಲಿ ಅಂದಾಜು ಜೈನ್ ಸಮಾಜ ಐತಂತ. ಇದುವರೆಗೆ ಪರ್ಫೆಕ್ಟಾಗಿ ಗಣತಿ ಮಾಡಿಲ್ಲ ಅಂತ ನಮಗೂ ಅನಿಸ್ತದೆ. ಯಾಕ ನಮಗೆ ನಮ್ಮ ಚಿಂತನ ನಮ್ಮ ಅವಲೋಕನ ಪ್ರಕಾರ ಇವೆರಡೂ ಸುಳ್ಳು ಅನಿಸ್ತಾವ ನಮಗೆ. ಒಂದು ಲಕ್ಷ ಮ್ಯಾಗಿಂದ ಹೇಳೋದು ಸುಳ್ಳ, ಇಪ್ಪತ್ತು ಲಕ್ಷ ಸುಳ್ಳ ಅಂತ. ಆ, ನಾವು ಸಿದ್ಧಾಂತ ಗ್ರಂಥಗಳನ್ನ ಓದಿದ ಪ್ರಕಾರ ಭಾಳ ದೂರ ಅಲ್ಲ, ಮಹಾವೀರ ಭಗವಾನ್ರ ಮೋಕ್ಷಕ್ಕೆ ಹೋದ ನಂತರ, ಮಹಾವೀರ ಭಗವಾನ್ರ ಆದ್ನಾಥ್ ಇದ್ದಾಗಂತೂ ನಾವು ಹೇಳೋದು ಬೇರೆ, ಐವತ್ತಾರು ದೇಶದೆಲ್ಲ ಜೈನರ ಇದ್ರು ರಾಜಾರಂತ ಎಲ್ಲ ಗ್ರಂಥಗಳು ಹೇಳ್ತಾದ್ ಬೇರೆ. ಆದ್ರೆ ಚಂದ್ರಗುಪ್ತ ಮೌರ್ಯರು, ಚಂದ್ರಗುಪ್ತ ಮೌರ್ಯ ಇರತಕ್ಕಂಥ ಸಮಯದಲ್ಲಿ ಈ ಭಾರತದ ನಲವತ್ತು ಕೋಟಿ ಜೈನ್ ಸಮಾಜ ಇತ್ತಂತ ನಮ್ಮ ಗ್ರಂಥ ಹೇಳ್ತದೆ. ನಮ್ಮ ಅಂದಾಜು ನಮ್ಮ ಚಿಂತನ ಪ್ರಕಾರ ನೋಡ್ರೆ ಕರ್ನಾಟಕದಾಗ ಮಿನಿಮಮ್ ಏನೂ ಇಲ್ಲ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜೈನ್ ಸಮಾಜ ಸಂಖ್ಯೆ ಅದ. ಆ ಕಡೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಛತ್ತೀಸ್ಗಢ, ನಾವು ದಿಲ್ಲಿ ಆ ಭಾಗದಾಗ ಹೋದ್ರೆ ಇವತ್ತು ನಾವು ವಿಹ- ವಿಹಾರ ಮಾಡಿ ಬಂದೀವಿ. ಅಲ್ಲಿ ಪ್ರತಿಯೊಬ್ಬರ ಹೆಸರು ರವೀಂದ್ರ ಜೈನ್, ರವಿಕುಮಾರ್ ಜೈನ್, ಪ್ರತಿಯೊಬ್ಬರ ಹೆಸರಿಂದ ಜೈನ್ ಜೈನ್ ಪದ ಉಪಯೋಗ ಮಾಡ್ತಾರೆ ಅನ್ನೋದ್ರಿಂದ ಜೈನ್ ಸಂಖ್ಯೆ ನಮ್ಗೆ ಹೆಚ್ಚು ಕಾಣ್ತದೆ. ಈ ಕಡೆ ನಾವು ಜೈನ್ ಅಂತ ಬರಂಗಿಲ್ಲ, ಚೌಗಲೆ, ದೇಸಾಯಿ, ಪಾಟೀಲ ಅಡ್ರೆಸ್ಗಳು ಈ ಕಡೆ ಎಲ್ಲ ಬೇರೆ ಅದಾವು ಅನ್ನೋದ್ರಿಂದ ನಾವು ಜೈನರನ್ನು ಪರಿಚಯ ಸಿಗ್ತಾ ಇಲ್ಲ ಜನರಿಗೆ. ಅದಕ್ಕೆ ಇವತ್ತು ಕಾಸ್ಟ್ ಏನ್ ಬರ್ತದ ಕಾಲಮ್, ಅದ್ರಾಗ ಕಂಪಲ್ಸರಿ ನಾವು ಶ್ವೇತಾಂಬರ್ ದಿಗಂಬರ್ ಅನ್ಲಾರ್ದ ನಾವು ಜೈನ್ ಆಗಿ ಉಳಿಬೇಕು. ಈ ಒಂದು ಗಣಿತಿ ಪ್ರಕಾರ ನಾವು ಇವತ್ತು ಲೆಕ್ಕ ಮಾಡಿದ್ರೆ ಅಖಂಡ ಭಾರತದೊಳಗೆ ಏನೂ ಇಲ್ಲ ಅಂದ್ರೆ ಕಮ್ಮಿತ್ ಕಮ್ಮಿ ದೀಡ್ ಕೋಟೆರೆ ಜೈನ್ ಸಮಾಜ ವರ್ತಮಾನದಾಗ ವಿದ್ಯಮಾನ ಐತಿ. ಯಾಕಂದ್ರೆ ನಾವು ಗಣತಿ ವ್ಯವಸ್ಥಿತ ಮಾಡಲ್ಕಾಗಿ ನಾವು ಸಂಖ್ಯೆ ಕಡಿಮೆ ಕಾಣ್ ಬರತ್ತೀವಿ. ಇದು ತಪ್ಪದ. ಆದಷ್ಟು ಬೇಗ ನ- ಕರ್ನಾಟಕ ರಾಜ್ಯದಲ್ಲೂ ಆಗಬೇಕು, ಅಖಂಡ ಭಾರತದಲ್ಲಿ ನಮ್ಮ ಸಮಾಜ ಗಂತಿಯಾಗಿ ನಮಗೇನ ನಾವು ಸರ್ಕಾರದಿಂದ ಸವಲತ್ತು ಬೇಕಂತ ಕೇಳಂಗಿಲ್ಲ. ನಮ್ಮ ನಿಯಮಗಳು, ನಮ್ಮ ವ್ರತಗಳು, ನಮ್ದಾದಂಥ ಮೋಕ್ಷ ಮಾರ್ಗ ಆಗ್ತಕ್ಕಂಥ ಪ್ರಶಸ್ತ ಮಾರ್ಗ ಏನದ, ಯಾಕಂದ್ರೆ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ನಮ್ಮ ಸಂವಿಧಾನ ಹೇಳ್ತದೆ. ಮತ್ತು ಸಂವಿಧಾನಕ್ಕೆ ಆ, ಮೂಲ ಬೇರ ಸಂಸ್ಕೃತಿ ಕೊಟ್ಟಂತ ಧರ್ಮ ಅಂದ್ರೆ ಜೈನ ಧರ್ಮ. ಆ ಸಂವಿಧಾನವನ್ನ ನಿರ್ಮ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರ ಜೊತೆಗೆ ಏಳು ಜನ ಜೈನ ಗೃಹಸ್ಥ ಶ್ರಾವಕರದಲ್ಲಿ ಕಾರ್ಯ ಕಾರ್ಯವನ್ನು ಮಾಡ್ಯಾರ. ಸ್ವತಃ ಅಂಬೇಡ್ಕರ್ ಅವ್ರು ಸಹಿತ ಒಂದ್ಸಲ ಹೇಳಿದ್ರು, ನಾ ಜೈನ ಧರ್ಮವನ್ನು ಅಪ್ಕೋತೀನಿ, ಪ್ರೀತಿಸ್ತೀನಿ, ಜೈನರು ನನ್ನ ಸ್ವೀಕಾರ ಮಾಡ್ತಿದ್ರ ನಾ ಒಬ್ಬ ಅಲ್ಲ ಏಳು ಲಕ್ಷ ಜನರ ಜೊತೆಗೆ ನಾ ಜೈನ ಧರ್ಮ ಸ್ವೀಕಾರ ಮಾಡ್ತೀನಿ ಅಂತ ಸ್ವತಃ ತಯಾರಾಗಿದ್ರು. ಇಂದಿರಾ ಗಾಂಧೀಜಿ ಅವರು ಸಹಿತ ಯಾವಾಗ ಅವರು ಮ- ಪ್ರಧಾನಮಂತ್ರಿ ಇದ್ರು, ಪ್ರಪ್ರಥಮ್ ಗೊಮಟೇಶ್ವರ್ ಬಾಹುಬಲಿ ಶ್ರವಣ ಬೆಳಗು ಮೂರ್ತಿ ಮೇಲೆ ಪುಷ್ಪವೃಷ್ಟಿ ಮಾಡ್ತಕ್ಕಂಥ ಹೆಲಿಕಾಪ್ಟರ್ದಿಂದ ಶ್ರೇಯ ಯಾರಿಗೆ ಪ್ರಾಪ್ತ ಆಕಿತ್ತಂದ್ರ ಆ, ನಮ್ಮ ಮಹಿಳಾ ಪ್ರಥಮ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಪ್ರಾಪ್ತ ಆಕೈತಿ. ಆ, ನಾವು ಇಷ್ಟೇ ಹೇಳುವುದದ, ವಿದ್ಯಾನಂದ ಗುರುಗಳು ಇರ್ಬೋದು, ಆಚಾರ್ಯರತ್ನ ದೇಶಭೂಷಣ್ ಇರ್ಬೋದು, ಸರ್ಕಾರಕ್ಕೆ ಸಹಿತ ಆಶೀರ್ವಾದ ಕೊಟ್ಟ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಸಂಸ್ಕೃತಿಯನ್ನ ಹೇಗೆ ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಇಂಥ ಮಾರ್ಗದರ್ಶನ ಕೊಡ್ತಕ್ಕಂಥ ಮತ್ತು ವಿಶ್ವದ ಕಲ್ಯಾಣ ಬಯಸ್ತಕ್ಕಂಥ ಜೈನ ಧರ್ಮ ಮೇಲೆ ಅನ್ಯಾಯ ಆಗಬಾರ್ದು. ನಾವು ಅಹಿಂಸಾವಾದಿಗಳು, ಇದರರ್ಥ ನಾವು ಕಾಯರಲ್ಲ. ಅಹಿಂಸಾವಾದಿ ಅಂದ್ರೆ ಅವ್ರು ತಲವಾರ್ ತಗೊಂಡು ಹಿಂಗಂತಲ್ಲ. ನಮ್ಮ ಎಲ್ಲಾ ತೀರ್ಥಂಕರ್ ಕ್ಷತ್ರಿಯನ, ಎಲ್ಲಾ ತೀರ್ಥಂಕರ್ ಯುದ್ಧ ಮಾಡಿ ಎಲ್ಲ ತಮ್ಮ ರಾಜ್ಯ ಆಳಿ ಕೊನೆಗೆ ಈ ಸಂಸಾರದಿಂದ ಭೋಗದಿಂದ ವಿರಕ್ತಾಗಿ ದೀಕ್ಷಾ ತಗೊಂಡರು. ಅದಕ್ಕೆ ಅನ್ಯಾಯ ಆಗಬಾರ್ದು. ಎಲ್ಲಾ ಜೀವಗೂ ಹೆಂಗ್ ಬದು ಬದುಕು ಬದುಕಲ್ ಬಿಡು ಮಹಾವೀರ್ ಭಗವಾನ್ ಸಂದೇಶ ಅದ. ಹಂಗ ನಮ್ಮ ಜೈನ ತತ್ವ ಸಿದ್ಧಾಂತ ಪ್ರಕಾರ ನಾವು ಬದುಕಾಕತ್ತೀವಿ. ಇಡೀ ಭಾರತಕ್ಕನ ಅಹಿಂಸಾ ಸತ್ಯದಿಂದ ಸ್ವತಂತ್ರ ಸಿಕ್ಕದ, ಇಡೀ ನಮ್ಮ ದೇಶದ ಸಂಸ್ಕೃತಿನೇ ಹೇಳ್ತದೆ. ಅಂತ ಒಂದು ಶ್ರೇಷ್ಠ ಧರ್ಮಕ್ಕ ಇವತ್ತು ವರ್ತಮಾನ ಕಾಲದಲ್ಲಿ ಅನೇಕ ರೀತಿಯಿಂದ ಅನ್ಯಾಯ ಆಗತ್ತದ. ಮೊನ್ನೆ ಮಹಾರಾಷ್ಟ್ರದಾಗ ಬಾಂಬೆದಾಗ ಅದು ಘಟನಾ ಕೇರಿ ನೀವು ಮಂದಿರ ಕೆಡವಿ ಅನ್ಯಾಯ ಮಾಡ್ರು, ನಂತರ ಮಾತು ಒಪ್ಕೊಂಡು ಕ್ಷಮಾ ಕೇಳ್ರು, ಮಂದಿರ ಕಟ್ಟಿ ಕೊಡ್ತು ಅಂದ್ರು. ತಪ್ಪು ಮಾಡೋದ ಗೊತ್ತಿದ್ದು ಜಾಡ್ಸ್ವಾದನ ಸಾರಿ ಅಂತಂದ್ರ ಅದು ಧರ್ಮ ಅಲ್ಲ. ಹೋಗಾಗ ಸಹಜ ಕಾಲು ಐತಂದ್ರ ಕೈ ಹಚ್ಚಿರ ಮುಗಿದು ಹೋತ, ಆಯ್ತಪ್ಪ ಬಿಟ್ಬಿಡ್ರಿ ಅಂತೀವಿ. ಬರೀ ತಿಳಿದು ಎಲ್ಲ ಗೊತ್ತಿದ್ದು ಇಟ್ಟು ಸಣ್ಣ ಧರ್ಮದ ಮ್ಯಾಗ ಅದು ಶ್ರೇಷ್ಠ. ತ್ಯಾಗದಾಗ, ದಾನದಾಗ, ಸಂಸ್ಕೃತಿ ಒಳಗ, ಸಂಸ್ಕಾರದ ಒಳಗ, ಸಾಕ್ಷರ ಒಳಗ, ಅಖಂಡ ವಿಶ್ವದಾಗನ ಪೈಲಾ ಯಾವ್ದಾರ ಧರ್ಮದ ಹೆಸರು ಬರ್ತಿದ್ರ ಜೈನ್ ಧರ್ಮ. ಇದಕ್ಕ ಶುರುವಾತ್ ಅನ್ನೋದೇ ಇಲ್ಲ, ಅನಾದಿ ಕಾಲದ ಇರ್ತಕ್ಕಂಥ ಧರ್ಮ, ಅಂತ ಶಾಶ್ವತ ಧರ್ಮ. ಇಡೀ ಭಾರತೀಯ ಸಂಸ್ಕೃತಿ ಇವತ್ತು ಜೀವಂತ ನಿತ್ಯದನ ಜೈನ್ ಧರ್ಮ ಸಿದ್ಧಾಂತ ತತ್ವಗಳ ಮೇಲೆ. ಇದು ಜೈನ್ ಧರ್ಮ ಒಂದು ಜಾತಿ ಇರ್ತಂಥ ಧರ್ಮ ಅಲ್ಲ, ಇದು ಮಾನವ ಮಾನವತಾವಾದ ವಿಶ್ವ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ಅಂತ ಪವಿತ್ರ ಧರ್ಮ ಎಲ್ಲ ಅನ್ಯಾಯ ಆಗಬಾರ್ದು, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಆಗಬಾರ್ದು. ಅದಕ್ಕೆ ಇದಕ್ಕೊಂದು ಅನುಕೂಲ ಸರ್ಕಾರದವರು ಮಾಡಿಕೊಡ್ಬೇಕು. ನಮ್ಮದೇನು ಜಾತಿ ಜಾತಿ ಗಣತಿ ಏನು ಐತಿ ಅದನ್ನ ನಮ್ಮ ಸ್ಪಷ್ಟೀಕರಣ ಮಾಡಿ ಮಾಡಿಕೊಡ್ಬೇಕಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡ್ತೀವಿ. ಕರ್ನಾಟಕದಲ್ಲಿ ಜಾತಿ ಗಣತಿ ಆಗ್ತಕ್ಕಂಥ ಕಾರ್ಯ ನಡೆದದ. ಒಬ್ರು ಹೇಳ್ತಾರೋ ಒಂದು ಲಕ್ಷ ಮ್ಯಾಗ ಒಂದು ಚಿಲ್ಲರ್ ನಲ್ವತ್ತು ಸಾವಿರ ಇಪ್ಪತ್ತು ಸಾವಿರ ಜೈನ್ ಸಮಾಜ ಕರ್ನಾಟಕದ ಗತಿ ಅಂತ. ಅದ್ರ ಒಬ್ರು ಹೇಳ್ರು, ಯಾರು ಮಿನಿಸ್ಟರು, ಒಂದು ಇಪ್ಪತ್ತು ಲಕ್ಷ ಕರ್ನಾಟಕದಲ್ಲಿ ಅಂದಾಜು ಜೈನ್ ಸಮಾಜ ಐತಂತ. ಇದುವರೆಗೆ ಪರ್ಫೆಕ್ಟಾಗಿ ಗಣತಿ ಮಾಡಿಲ್ಲ ಅಂತ ನಮಗೂ ಅನಿಸ್ತದೆ. ಯಾಕ ನಮಗೆ ನಮ್ಮ ಚಿಂತನ, ನಮ್ಮ ಅವಲೋಕನ ಪ್ರಕಾರ ಇವೆರಡೂ ಸುಳ್ಳು ಅನಿಸ್ತಾವ ನಮಗೆ. ಒಂದು ಲಕ್ಷ ಮ್ಯಾಗಿಂದ ಹೇಳೋದು ಸುಳ್ಳ, ಇಪ್ಪತ್ತು ಲಕ್ಷ ಸುಳ್ಳ ಅಂತ. ನಾವು ಸಿದ್ಧಾಂತ ಗ್ರಂಥಗಳನ್ನ ಓದಿದ ಪ್ರಕಾರ ಭಾಳ ದೂರ ಅಲ್ಲ, ಮಹಾವೀರ ಭಗವಾನ್ರ ಮೋಕ್ಷಕ್ಕೆ ಹೋದ ನಂತರ, ಮಹಾವೀರ ಭಗವಾನ್ರ ಆಜ್ಞಾತಿ ಇದ್ದಾಗಂತೂ ನಾವು ಹೇಳೋದು ಬೇರೆ, ಐವತ್ತಾರು ದೇಶದೆಲ್ಲ ಜೈನರ ಇದ್ರು ರಾಜಾರಂತ ಎಲ್ಲ ಗ್ರಂಥಗಳು ಹೇಳ್ತಾದ್ ಬೇರೆ. ಆದ್ರೆ ಚಂದ್ರಗುಪ್ತ ಮೌರ್ಯರು, ಚಂದ್ರಗುಪ್ತ ಮೌರ್ಯ ಇರತಕ್ಕಂಥ ಸಮಯದಲ್ಲಿ ಈ ಭಾರತದ ನಲವತ್ತು ಕೋಟಿ ಜೈನ್ ಸಮಾಜ ಇತ್ತಂತ ನಮ್ಮ ಗ್ರಂಥ ಹೇಳ್ತದೆ. ನಮ್ಮ ಅಂದಾಜು, ನಮ್ಮ ಚಿಂತನ ಪ್ರಕಾರ ನೋಡ್ರೆ ಕರ್ನಾಟಕದಾಗ ಮಿನಿಮಮ್ ಏನೂ ಇಲ್ಲ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜೈನ್ ಸಮಾಜ ಸಂಖ್ಯೆ ಅದ. ಆ ಕಡೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಛತ್ತೀಸ್ಗಢ, ನಾವು ದಿಲ್ಲಿ ಆ ಭಾಗದಾಗ ಹೋದ್ರೆ ಇವತ್ತು ನಾವು ವಿಹ ವಿಹಾರ ಮಾಡಿ ಬಂದೀವಿ. ಅಲ್ಲಿ ಪ್ರತಿಯೊಬ್ಬರ ಹೆಸರು ರವೀಂದ್ರ ಜೈನ್, ರವಿಕುಮಾರ್ ಜೈನ್, ಪ್ರತಿಯೊಬ್ಬರ ಹೆಸರಿಂದ ಜೈನ್ ಜೈನ್ ಪದ ಉಪಯೋಗ ಮಾಡ್ತಾರ ಅನ್ನೋದ್ರಿಂದ ಜೈನ್ ಸಂಖ್ಯೆ ನಮ್ಗೆ ಹೆಚ್ಚು ಕಾಣ್ತದೆ. ಈ ಕಡೆ ನಾವು ಜೈನ್ ಅಂತ ಬರಂಗಿಲ್ಲ, ಚೌಗಲೆ, ದೇಸಾಯಿ, ಪಾಟೀಲ ಅಡ್ರೆಸ್ಗಳು ಈ ಕಡೆ ಎಲ್ಲ ಬೇರೆ ಅದಾವ ಅನ್ನೋದ್ರಿಂದ ನಾವು ಜೈನರನ್ನು ಪರಿಚಯ ಸಿಗ್ತಾ ಇಲ್ಲ ಜನರಿಗೆ. ಅದಕ್ಕೆ ಇವತ್ತು ಕಾಸ್ಟ್ ಏನ್ ಬರ್ತದ ಕಾಲಮ್, ಅದ್ರಾಗ ಕಂಪಲ್ಸರಿ ನಾವು ಶ್ವೇತಾಂಬರ್ ದಿಗಂಬರ್ ಅನ್ಲಾರ್ದ ನಾವು ಜೈನ್ ಆಗಿ ಉಳಿಬೇಕು. ಈ ಒಂದು ಗಣಿತಿ ಪ್ರಕಾರ ನಾವು ಇವತ್ತು ಲೆಕ್ಕ ಮಾಡಿದ್ರೆ ಅಖಂಡ ಭಾರತದೊಳಗೆ ಏನೂ ಇಲ್ಲ ಅಂದ್ರೆ ಕಮ್ಮಿತ್ ಕಮ್ಮಿ ದೀಡ್ ಕೋಟೆರೆ ಜೈನ್ ಸಮಾಜ ವರ್ತಮಾನದಾಗ ವಿದ್ಯಮಾನ ಐತಿ. ಖರೆ ನಾವು ಗಣತಿ ವ್ಯವಸ್ಥಿತ ಮಾಡಲ್ಕಾಗಿ ನಾವು ಸಂಖ್ಯೆ ಕಡಿಮೆ ಕಾಣ್ ಬರತ್ತೀವಿ. ಇದು ತಪ್ಪದ. ಆದಷ್ಟು ಬೇಗ ಕರ್ನಾಟಕ ರಾಜ್ಯದಲ್ಲೂ ಆಗಬೇಕು, ಅಖಂಡ ಭಾರತದಲ್ಲಿ ನಮ್ಮ ಸಮಾಜ ಗಂತಿಯಾಗಿ ನಮಗೇನು ನಾವು ಸರ್ಕಾರದಿಂದ ಸವಲತ್ತು ಬೇಕಂತ ಕೇಳಂಗಿಲ್ಲ. ನಮ್ಮ ನಿಯಮಗಳು, ನಮ್ಮ ವ್ರತಗಳು, ನಮ್ದಾದಂಥ ಮೋಕ್ಷ ಮಾರ್ಗ ಆಗ್ತಕ್ಕಂಥ ಪ್ರಶಸ್ತ ಮಾರ್ಗ ಏನದ, ಯಾಕಂದ್ರೆ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ನಮ್ಮ ಸಂವಿಧಾನ ಹೇಳ್ತದೆ. ಮತ್ತು ಸಂವಿಧಾನಕ್ಕೆ ಆ, ಮೂಲ ಬೇರ ಸಂಸ್ಕೃತಿ ಕೊಟ್ಟಂತ ಧರ್ಮ ಅಂದ್ರೆ ಜೈನ ಧರ್ಮ. ಆ ಸಂವಿಧಾನವನ್ನ ನಿರ್ಮ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರ ಜೊತೆಗೆ ಏಳು ಜನ ಜೈನ ಗೃಹಸ್ಥ ಶ್ರಾವಕರದಲ್ಲಿ ಕಾರ್ಯ ಕಾರ್ಯವನ್ನು ಮಾಡ್ಯಾರ. ಸ್ವತಃ ಅಂಬೇಡ್ಕರ್ ಅವ್ರು ಸಹಿತ ಒಂದ್ಸಲ ಹೇಳಿದ್ರು, ನಾ ಜೈನ ಧರ್ಮವನ್ನು ಅಪ್ಕೋತೀನಿ, ಪ್ರೀತಿಸ್ತೀನಿ, ಜೈನರು ನಾನು ಸ್ವೀಕಾರ ಮಾಡ್ತಿದ್ರ ನಾ ಒಬ್ಬ ಅಲ್ಲ ಏಳು ಲಕ್ಷ ಜನರ ಜೊತೆಗೆ ನಾ ಜೈನ ಧರ್ಮ ಸ್ವೀಕಾರ ಮಾಡ್ತೀನಿ ಅಂತ ಸ್ವತಃ ತಯಾರಾಗಿದ್ರು. ಇಂದಿರಾ ಗಾಂಧೀಜಿ ಅವರು ಸಹಿತ ಯಾವಾಗ ಅವರು ಪ್ರಧಾನಮಂತ್ರಿ ಇದ್ರು, ಪ್ರಪ್ರಥಮ್ ಗೊಮಟೇಶ್ವರ್ ಬಾಹುಬಲಿ ಶ್ರವಣಬೆಳಗೊಳ ಮೂರ್ತಿ ಮೇಲೆ ಪುಷ್ಪವೃಷ್ಟಿ ಮಾಡ್ತಕ್ಕಂಥ ಹೆಲಿಕಾಪ್ಟರ್ದಿಂದ ಶ್ರೇಯ ಯಾರಿಗೆ ಪ್ರಾಪ್ತ ಆಕಿತ್ತಂದ್ರ ನಮ್ಮ ಮಹಿಳಾ ಪ್ರಥಮ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಪ್ರಾಪ್ತ ಆಕೈತಿ.
ಏನ್ ಹೇಳ್ತೀರಿ ಸರ್ಕಾರಕ್ಕೆ ಈ ಮೂಲಕ?
ನಾವು ಇಷ್ಟೇ ಹೇಳುವುದದ, ವಿದ್ಯಾನಂದ ಗುರುಗಳು ಇರ್ಬೋದು, ಆಚಾರ್ಯರತ್ನ ದೇಶಭೂಷಣ್ ಇರ್ಬೋದು, ಸರ್ಕಾರಕ್ಕೆ ಸಹಿತ ಆಶೀರ್ವಾದ ಕೊಟ್ಟ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಸಂಸ್ಕೃತಿಯನ್ನ ಹೇಗೆ ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಇಂಥ ಮಾರ್ಗದರ್ಶನ ಕೊಡ್ತಕ್ಕಂಥ ಮತ್ತು ವಿಶ್ವದ ಕಲ್ಯಾಣ ಬಯಸ್ತಕ್ಕಂಥ ಜೈನ ಧರ್ಮ ಮೇಲೆ ಅನ್ಯಾಯ ಆಗಬಾರ್ದು. ನಾವು ಅಹಿಂಸಾವಾದಿಗಳು, ಇದರರ್ಥ ನಾವು ಕಾಯರಲ್ಲ. ಅಹಿಂಸಾವಾದಿ ಅಂದ್ರೆ ಅವ್ರು ತಲವಾರ್ ತಗೊಂಡು ಹಿಂಗಂತಲ್ಲ, ನಮ್ಮ ಎಲ್ಲಾ ತೀರ್ಥಂಕರ್ ಕ್ಷತ್ರಿಯನ, ಎಲ್ಲಾ ತೀರ್ಥಂಕರ್ ಯುದ್ಧ ಮಾಡಿ ಎಲ್ಲ ತಮ್ಮ ರಾಜ್ಯ ಆಳಿ ಕೊನೆಗೆ ಈ ಸಂಸಾರದಿಂದ ಭೋಗದಿಂದ ವಿರಕ್ತಾಗಿ ದೀಕ್ಷಾ ತಗೊಂಡರು. ಅದಕ್ಕೆ ಅನ್ಯಾಯ ಆಗಬಾರ್ದು. ಎಲ್ಲಾ ಜೀವಿಗೂ ಹೆಂಗ್ ಬದು ಬದುಕು ಬದುಕಲ್ ಬಿಡು ಮಹಾವೀರ್ ಭಗವಾನ್ ಸಂದೇಶ ಅದ. ಹಂಗ ನಮ್ಮ ಜೈನ ತತ್ವ ಸಿದ್ಧಾಂತ ಪ್ರಕಾರ ನಾವು ಬದುಕಾಕತ್ತೀವಿ. ಇಡೀ ಭಾರತಕ್ಕನ ಅಹಿಂಸಾ ಸತ್ಯದಿಂದ ಸ್ವತಂತ್ರ ಸಿಕ್ಕದ, ಇಡೀ ನಮ್ಮ ದೇಶದ ಸಂಸ್ಕೃತಿನೇ ಹೇಳ್ತದೆ. ಅಂತ ಒಂದು ಶ್ರೇಷ್ಠ ಧರ್ಮಕ್ಕ ಇವತ್ತು ವರ್ತಮಾನ ಕಾಲದಲ್ಲಿ ಅನೇಕ ರೀತಿಯಿಂದ ಅನ್ಯಾಯ ಆಗತ್ತದ. ಮೊನ್ನೆ ಮಹಾರಾಷ್ಟ್ರದಾಗ ಬಾಂಬೆದಾಗ ಅದು ಘಟನಾ ಕೇರಿ ನೀವು ಮಂದಿರ ಕೆಡವಿ ಅನ್ಯಾಯ ಮಾಡ್ರು, ನಂತರ ಮಾತು ಒಪ್ಕೊಂಡು ಕ್ಷಮಾ ಕೇಳ್ರು, ಮಂದಿರ ಕಟ್ಟಿ ಕೊಡ್ತು ಅಂದ್ರು. ತಪ್ಪು ಮಾಡೋದ ಗೊತ್ತಿದ್ದು ಜಾಡ್ಸ್ವಾದನ ಸಾರಿ ಅಂತಂದ್ರೆ ಅದು ಧರ್ಮ ಅಲ್ಲ. ಹೋಗಾಗ ಸಹಜ ಕಾಲು ಐತಂದ್ರ ಕೈ ಹಚ್ಚಿರ ಮುಗಿದು ಹೋತ, ಆಯ್ತಪ್ಪ ಬಿಟ್ಬಿಡ್ರಿ ಅಂತೀವಿ. ಕರೆ ತಿಳಿದು ಎಲ್ಲ ಗೊತ್ತಿದ್ದು ಇಟ್ಟು ಸಣ್ಣ ಧರ್ಮದ ಮ್ಯಾಗ ಅದು ಶ್ರೇಷ್ಠ. ತ್ಯಾಗದಾಗ, ದಾನದಾಗ, ಸಂಸ್ಕೃತಿ ಒಳಗ, ಸಂಸ್ಕಾರದೊಳಗ, ಸಾಕ್ಷರ ಒಳಗ, ಅಖಂಡ ವಿಶ್ವದಾಗನ ಪೈಲಾ ಯಾವ್ದಾರ ಧರ್ಮದ ಹೆಸರು ಬರ್ತಿದ್ರ ಜೈನ್ ಧರ್ಮ. ಇದಕ್ಕೆ ಶುರುವಾತ್ ಅನ್ನೋದೇ ಇಲ್ಲ, ಅನಾದಿ ಕಾಲದ ಇರ್ತಕ್ಕಂಥ ಧರ್ಮ, ಅಂತ ಶಾಶ್ವತ ಧರ್ಮ. ಇಡೀ ಭಾರತೀಯ ಸಂಸ್ಕೃತಿ ಇವತ್ತು ಜೀವಂತ ನಿತ್ಯದನ ಜೈನ್ ಧರ್ಮ ಸಿದ್ಧಾಂತ ತತ್ವಗಳ ಮೇಲೆ. ಇದು ಜೈನ್ ಧರ್ಮ ಒಂದು ಜಾತಿ ಇರ್ತಂಥ ಧರ್ಮ ಅಲ್ಲ, ಇದು ಮಾನವ ಮಾನವತಾವಾದ ವಿಶ್ವ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ಅಂತ ಪವಿತ್ರ ಧರ್ಮ ಎಲ್ಲ ಅನ್ಯಾಯ ಆಗಬಾರ್ದು, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಆಗಬಾರ್ದು. ಅದಕ್ಕೆ ಇದಕ್ಕೊಂದು ಅನುಕೂಲ ಸರ್ಕಾರದವರು ಮಾಡಿಕೊಡ್ಬೇಕು. ನಮ್ಮದೇನು ಜಾತಿ ಜಾತಿ ಗಣತಿ ಏನು ಐತಿ ಅದನ್ನ ನಮ್ಮ ಸ್ಪಷ್ಟೀಕರಣ ಮಾಡಿ ಮಾಡಿಕೊಡ್ಬೇಕಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡ್ತೀವಿ.